ಅಪ್ಪ ಅವರು, ಮಲ್ಲಿಕಾರ್ಜುನ ಅಪ್ಪ ಅವರು ಸದಾಕಾಲದಲ್ಲಿ ಒಂದು ಕಥೆಯನ್ನು ಬಹಳ ರಮ್ಯವಾಗಿ ಬೋಧಿಸುತ್ತಿದ್ದರು. ಎಷ್ಟು ಅದ್ಭುತ ಅವರ ಮುಖದಿಂದ ಕೇಳಬೇಕಾಗಿತ್ತು. ಒಬ್ಬ ರಾಜ ಮರಣವನ್ನೊಪ್ಪುತ್ತಾನೆ, ಸಾಯುತ್ತಾನೆ. ಆಪತ್ಕಾಲ ಮರಣ ಬಂತು, ಸತ್ತು ಹೋದ. ಆದರೆ ಆತನಿಗೆ ಸಂತಾನ ಭಾಗ್ಯವಿರಲಿಲ್ಲ, ಮಕ್ಕಳಾಗಿರಲಿಲ್ಲ. ಇನ್ನೇನು ಮಾಡುವುದೆಂದು ಆ ರಾಜ್ಯದ ಪಟ್ಟದ ಆನೆ, ಐರಾವತದಂತೆ ಇರತಕ್ಕಂತಹ ಸುಂದರವಾದ ಆನೆ, ಬಹಳ ಜಾಣ ಆನೆ, ಆನೆಗೂ ಅಷ್ಟೊಂದು ಶಿಕ್ಷಣ ಇತ್ತು. ಆ ಪಟ್ಟದ ಆನೆಯ ಸೊಂಡಿಲಲ್ಲಿ ಒಂದು ಮಾಲೆಯನ್ನು ಕೊಟ್ಟು ಕಳಿಸುತ್ತಾರೆ. ನಿಜಕ್ಕೂ ಕೂಡ ಆ ಆನೆಯೂ ಕೂಡ ಅಷ್ಟು ಪ್ರಜ್ಞಾವಂತ ಪ್ರಾಣಿ. ಊರ ಹೊರಗಡೆ ಇರುವಂತಹ ಊರೆಲ್ಲವನ್ನು ಸುತ್ತಾಡಿಕೊಂಡು ಬಂದ ನಂತರದಲ್ಲಿ ಯಾರೂ ಸಿಗಲಿಲ್ಲ ಈ ರಾಜ್ಯದ ಚುಕ್ಕಾಣಿಯನ್ನು ಹಿಡಿಯಲು. ಆನೆ ವಿಚಾರ ಮಾಡುತ್ತದೆ, ಸರ್ವಸಂಗ ಪರಿತ್ಯಾಗಿಯಾದ ಊರ ಹೊರಗಡೆಗೆ ಒಂದು ಮರದ ಅಡಿಯಲ್ಲಿ ಕೂತುಕೊಂಡು ಧ್ಯಾನ ಮಾಡುವಂತಹ ಒಬ್ಬ ಯುವಯತಿ, ಯುವ ಸನ್ಯಾಸಿ, ಗಟ್ಟಿಮಸ್ತಾದ ವ್ಯಕ್ತಿ, ಸ್ಥಿತಪ್ರಜ್ಞನಾಗಿರುವಂಥವನು. ಲೋಕದಲ್ಲಿ ಹುಟ್ಟಿ ಬಂದಿದ್ದ ಬಳಿಕ ಸ್ತುತಿನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಎಂಬ ನಿಲುವನ್ನು ಹೊಂದಿರುವಂತಹ ಒಬ್ಬ ಜ್ಞಾನಿ ಪುರುಷ ಊರ ಹೊರಗಡೆಗೆ ಕುಳಿತುಕೊಂಡಿದ್ದ. ಆನೆ ಅಲ್ಲಿಗೇ ಬಂತು, ಊರೆಲ್ಲ ಸುತ್ತಾಡಿ ಬಂತು. ಅದಕ್ಕೆ ಗೊತ್ತಿತ್ತು ಇಲ್ಲೊಬ್ಬ ಇದ್ದಾನೆ ಜ್ಞಾನಿ ಎಂದು. ಆ ಕಾರಣದಿಂದ ನೇರವಾಗಿ ಬಂದು ಆ ಆನೆ ಸಂತನ ಕೊರಳಿಗೆ ಮಾಲೆ ಹಾಕುತ್ತದೆ. ಅವನು ಯುವಯತಿ. ಜನರು ಬಹುಬಗೆಯಿಂದ ಪ್ರಾರ್ಥಿಸಿ ಅವನನ್ನು ರಾಜಸಿಂಹಾಸನದ ಮೇಲೆ ಕೂಡಿಸಬೇಕೆಂದು ಇಚ್ಛೆಪಟ್ಟು, ತಾವು ನಮ್ಮ ರಾಜರಾಗಬೇಕು, ಇದು ರಾಜಾಜ್ಞೆಯಾಗಿದೆ ಆನೆಯ ರೂಪದಲ್ಲಿ. ಆಗ ಸಂತ ಒಪ್ಪಿಕೊಂಡ. ಅವನಿಗೆ ಎಲ್ಲವೂ ಅಷ್ಟೇ, ಅಧಿಕಾರ ಇದ್ದವೂ ಅಷ್ಟೇ, ಹೋದರೂ ಅಷ್ಟೇ. ಆದರೆ ಅವನು ಮಾಡುವಂಥ ಮೊಟ್ಟ ಮೊದಲನೇ ಕೆಲಸ, ಒಂದು ಬ್ಯಾಗನ್ನು ತರಿಸಿ ತನ್ನ ಕೌಪಿನ ದಂಡ ಕಮಂಡಲಗಳನ್ನು ಆ ಬ್ಯಾಗಿನಲ್ಲಿ ಇಟ್ಟು ಸಿಂಹಾಸನದ ಪಕ್ಕದಲ್ಲಿ ಭದ್ರವಾಗಿ ಅದನ್ನು ಇರಿಸಿಕೊಳ್ಳುತ್ತಾನೆ. ಅನಾಸಕ್ತನಾದ ಸಂತನ ರಾಜ್ಯದಲ್ಲಿ ನ್ಯಾಯ, ಪ್ರಾಮಾಣಿಕತೆ ಹಾಗೂ ಶಾಂತಿ ನೆಲೆಸುತ್ತವೆ. ಯಾವುದು ಏನೂ ಇಲ್ಲ, ಎಲ್ಲರೂ ಸುಖದಿಂದ ಬಾಳಬೇಕು ಅವನ ಇಚ್ಛೆ. ಬಹುಜನ ಸಂತೋಷ ಪಡುತ್ತಾರೆ. ಆದರೆ ಇದನ್ನು ಪಕ್ಕದ ರಾಜ್ಯದ ಮತ್ತೊಬ್ಬ ರಾಜ ಈ ರಾಜನ ಮೇಲೆ, ಈ ಯುವ ಯುವಯತಿ ಸನ್ಯಾಸಿ ಆಳತಕ್ಕಂತಹ ಈ ರಾಜ್ಯದ ಮೇಲೆ ಮುತ್ತಿಗೆ ಹಾಕುತ್ತಾನೆ. ಈ ಸಮಾಚಾರ ಕೇಳಿದ ಸಂತ ರಾಜ, ಆ ಯತಿ, ಆಳುವೆನೆಂದು ಬಂದವನು ಆಳಿಕೊಳ್ಳಲಿ ಎಂದು ನುಡಿದ. ತನ್ನ ಹಳೆಯ ಕೌಪಿನ ಕಮಂಡಲ ದಂಡಧಾರಿಯಾಗಿರ್ತಕ್ಕಂತಹ ಬ್ಯಾಗ್ ಏನಿತ್ತಲ್ಲ, ತಾ ಆ ಬ್ಯಾಗನ್ನು ಎಂದು ಆ ಬ್ಯಾಗನ್ನು ಇಸಿದುಕೊಳ್ಳುತ್ತಾನೆ. ವೈರಿಗಳ ಮಧ್ಯ ಅವೆಲ್ಲವುಗಳನ್ನು ದಂಡಕಮಂಡಲಾದಿಗಳನ್ನು ಧಾರಣ ಮಾಡಿಕೊಂಡು ಮತ್ತೆ ತನ್ನ ರಾಜಪೋಷಾಕನ್ನು ತೆಗೆದಿಟ್ಟು ಕೌಪೀನಧಾರಿಯಾಗಿ ಕೌಪಿನವಂತ ಖಲು ಭಾಗ್ಯವಂತಹ ಎಂಬಂತೆ ಹೊರಟು ಹೋಗುತ್ತಾನೆ. ಆ ಸಂತ ರಾಜನ ನಿಸ್ಪೃಹತೆ ಕಂಡು ಪರಕೀಯ ರಾಜ ವಂದಿಸಿ ಪಶ್ಚಾತ್ತಾಪ ವ್ಯಕ್ತಪಡಿಸುತ್ತಾನೆ. ಏಕೆ ಗೊತ್ತೇ? ಇಂಥ ಮಹಾರಾಜ ನಮ್ಮ ಕೈ ಬಿಟ್ಟು ಹೋದರೆ ನಾವೇಕೆ ಇಲ್ಲಿರಬೇಕೆಂಬುದಾಗಿ ಎಲ್ಲ ಪ್ರಜೆಗಳು ಆ ರಾಜನ, ಸಂತ ರಾಜನ ಬೆನ್ನು ಹತ್ತುತ್ತಾರೆ. ಅರಣ್ಯವನ್ನು ಸೇರ ಸೇರಲು ಇಚ್ಛೆ ಪಡುತ್ತಾರೆ. ಇದನ್ನು ಕಂಡ ಆ ವೈರಿ ರಾಜ, ಇಲ್ಯಾರನ್ನು ನಾನು ಆಳುವುದು, ಜನರೇ ಇಲ್ಲದ ಮೇಲೆ ಈ ಮನೆಗಳನ್ನು ಆಳುವುದೇ ಬೇಡವೆಂದು ಸಂತನಿಗೆ ನಮಸ್ಕಾರ ಮಾಡಿ ಕ್ಷಮೆಯನ್ನು ಯಾಚಿಸಿ ತನ್ನ ರಾಜ್ಯಕ್ಕೆ ತಾನು ಹಿಂದಿರುಗುತ್ತಾನೆ. ಇತ್ತ ಸಂತ ರಾಜ ಮತ್ತೆ ಸಿಂಹಾಸನ ಇರುತ್ತಾನೆ, ಮತ್ತೆ ಅವುಗಳನ್ನು ಇಡುತ್ತಾನೆ. ಇಂಥ ಪ್ರಸಂಗ ಬಂದಾಗ ತಾ ನನ್ನ ಬ್ಯಾಗನ್ನು ಎಂಬುದಾಗಿ ಅವನು ಹೇಳುತ್ತಾನೆ. ಅಂದರೆ ಅವನಿಗೆ ಕೌಪಿನ ದಂಡ ಕಮಂಡಲಾದಿಗಳೇ ಅವನ ಆಸ್ತಿ. ಅದು ಬರಲಿ, ಅದು ಹೋಗಲಿ, ಅದಕ್ಕೆ ಯಾವುದಕ್ಕೂ ಅಳುಕಲಾರದ ಆ ವ್ಯಕ್ತಿ. ಸಂತನು ರಾಜನಾದರೆ ಸಂತೋಷ ಪಡಲಿಲ್ಲ. ಆ ರಾಜ್ಯ ಕೈಬಿಟ್ಟು ಹೋದರೆ ಅದಕ್ಕೂ ವ್ಯಥೆಯನ್ನು ಪಡಲಿಲ್ಲ, ವಿಷಾದ ಪಡಲಿಲ್ಲ. ಅವನ ಮನಸ್ಸು ಸುಖ ದುಃಖಗಳ ಮಧ್ಯೆ ಸಮತೋಲನವಾಗಿದೆ. ಒಬ್ಬನ್ನು ಪ್ರೇಮಿಸಬೇಕು, ಇನ್ನೊಬ್ಬರನ್ನು ದ್ವೇಷಿಸಬೇಕು, ಒಂದನ್ನು ಮೆಚ್ಚಬೇಕು, ಇನ್ನೊಂದನ್ನು ನಿಂದಿಸಬೇಕು ಎಂಬ ಭಾವ ಅವನಿಗೆ ಬರದು. ಆದುದರಿಂದ ಅವನ ಮಾತು, ಭಾವ, ವಿಚಾರಗಳು ಸಹಜ ಹಾಗೂ ವಿಶ್ವದಷ್ಟು ವಿಶಾಲ.